ಧಾರವಾಡ ಜಿಲ್ಲಾ ಸೈಬರ್ ಅಪರಾಧ ಪೊಲೀಸ್ ಠಾಣೆಯವರು CEIR portal ಮುಖಾಂತರ ಕಳೆದುಹೋದ ₹7,94,400 ಮೌಲ್ಯದ 50 ಮೊಬೈಲ್ ಫೋನ್ಗಳನ್ನು ಪತ್ತೆ ಹಚ್ಚಿ ಸಂಬಂಧಿತ ಮಾಲೀಕರಿಗೆ ಹಿಂತಿರುಗಿಸಿದ್ದಾರೆ.
ಹೇಳಿ ಸರ್.
ನನ್ನ ಹೆಸರು ಯಲ್ಲಪ್ಪ ವಿರೂಪಾಕ್ಷಪ್ಪ ಮರ್ಲಿಂಗಪ್ಪನವರು. ನಮ್ಮ ಕಲಘಟಗಿ ತಾಲೂಕಿನವ, ಕಲಘಟಗಿ ತಾಲೂಕು ಮಡಿಕೆ ಹೊಂದಾಳಿ ಗ್ರಾಮದವ. ನನ್ನ ಮೊಬೈಲ್ ಕಳೆದಿದ್ದು MLA election ಏನು ನಾಮಿನೇಷನ್ ಮಾಡ್ಸಾಕಂತಿದ್ರಲ್ಲ ಅವತ್ತು, ಆ ದಿನ ನಂದು ಮೊಬೈಲ್ ಕಳುವಾಗೈತಿ. ಅವತ್ತು ಕಳುವಾಗಿಂದ ನನಗೆ ಈಗ ಇವತ್ತು ಒಂದು 2 ವರ್ಷದ ಮ್ಯಾಗ ಆಯ್ತು. ಇವತ್ತು ನನ್ನ ಫೋನ್ ನನಗೆ ಸಿಕ್ತು, ಭಾಳ ಖುಷಿ ಆಗೈತಿ. ಆಮ್ಯಾಗ ಪೊಲೀಸರು ಭಾಳ ಕಾರ್ಯವೈಖರಿ ಭಾಳ ಚಲೋ ಐತಿ ಅಂತ ನನ್ನ ಅನಿಸಿಕೆಗಳನ್ನ ಹೇಳ್ತಾ ಇದ್ದೀನಿ.
ಈಗ ನೀವು ಯಾವಾಗ ಫೋನ್ ಮಾಡಿದ್ರಿ ಪೊಲೀಸರು?
ನಿನ್ನೆ ರಾತ್ರಿ ಫೋನ್ ಹಚ್ಚಿದ್ರು. ಫೋನ್ ಹಚ್ಚಿ ನಿಮ್ಮ ಮೊಬೈಲ್ ಸಿಕ್ಕೈತಿ, ಬರ್ರಿ, ತೊಗೊಂಡು ಹೋಗಿ ಬರ್ರಿ, ಯಾರನ್ನಾರು ಇನ್ನೊಬ್ರು ಕರ್ಕೊಂಬರ್ರಿ ನಿಮ್ಮ ಜೊತೆಗೆ ಅಂತ ಹೇಳಿದ್ರು.
ಎಲ್ಲಿ? ಎಲ್ಲಿ?
ಇವತ್ತು ಒಂದು ಹೆಚ್ಚು ಕಡಿಮೆ ಒಂದು 40 ಮಂದಿ ಮಠ ಇದ್ವಿ ಸರ್.
ಹಾಂ ಹಾಂ
ಚಲೋ ಆಯ್ತು ಸರ. ನಾವು ಈಗ ಮತ್ತೆ ಎಲ್ಲೋ ಸಿಕ್ಕು ಕಳೆದಿದ್ದು ಫೋನು ಎಲ್ಲೋ ಹೋಗಿರ್ತಾವು, ಅಂಥದನ್ನ ಕಂಡು ಹಿಡಿದು ಅವರು ತೊಗೊಂಬರ್ಬೇಕಂದ್ರೆ ಭಾಳ ಕಷ್ಟ ಐತೆ ಸರ್. ಅದು ಭಾಳ ಚಲೋ ಕೆಲಸ ಮಾಡ್ಯಾರ.
ಈಗ ಪೊಲೀಸರಿಗೆ ಗುಂಜನ್ ಆರ್ಯ ನೇತೃತ್ವದಾಗ ಅವ್ರ ಸಿಬ್ಬಂದಿಗಳಿಗೆ ಏನು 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 ಹೇಳ್ತೀರಿ ನಾವು?
ನಾವು ಅವ್ರು ಭಾಳ ಖುಷಿ ಆಗೈತ್ರಿ. ಅವರು ಇಂಥ ಇಂಥ ಇನ್ನೂ ಹತ್ರ ಚಲೋ ಚಲೋ ಕೆಲಸ ಮಾಡಲಿ, ಇನ್ನೂ ಎಷ್ಟೋ ಅಪರಾಧಿಗಳ ಅದಾರ, ಅವ್ರನ್ನ ಹಿಡೀಲಿ ಅವರು ಅನ್ನೋದನ್ನ ನಾವು ಹೇಳಕ್ ಬಯಸ್ತಾರೆ sir.
Okay, thank you sir.
ಹ್ಞೂ.
ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಕೆಲವು ಸಲ ನಮಗೆ ನಾವು ನೋಡ್ತಾ ಇದ್ದೀವಿ, ಸಣ್ಣ ಮಕ್ಕಳಿಗೆ ಯಾವುದು ವಿಡಿಯೋ ಅಥವಾ ಯಾವುದು ಫೋಟೋ ಅಥವಾ ನಮ್ಮ ಹೆಣ್ಮಕ್ಳಿಗೆ ಯಾರು ದೂರದಿಂದ ಫೋಟೋ ತಗೊಂಡು ಅಥವಾ ವಿಡಿಯೋ ಮಾಡಿಕೊಂಡು ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡಿಕೊಂಡು ಅವರು ಎಡಿಟ್ ಮಾಡಿಕೊಂಡು ಏನು ಆಬ್ಸೀನ್ ತರಹ ಪ್ರೆಸೆಂಟ್ ಮಾಡ್ತಾರೆ. ಅದಕ್ಕೋಸ್ಕರ ಯಾರು ವಿಕ್ಟಿಮ್ ಇರ್ತಾರೆ, ಅವರು ಏನು ಮಾಡ್ತಾರೆ, ಅವರು ಡ್ಯೂ ಟು ಶೇಮ್ ಅವರು ಮುಂದೆ ಬರಲ್ಲ. ಬಟ್ ಅವ್ರಿಗೆ ನಮ್ಮದು ಕ್ಲಿಯರ್ ಮೆಸೇಜ್ ಇದೆ, ನಾವೇ ನಿಮ್ಮ ಜೊತೆ ಇದ್ದೀವಿ ಸದಾ. ನಿಮ್ಮ ಐಡೆಂಟಿಟಿನೂ ಯಾರು ಡಿಸ್ಕ್ಲೋಸ್ ಮಾಡೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ಕ್ಲಿಯರ್ ಕಟ್ ಗೈಡ್ಲೈನ್ಸ್ ಇದೆ. ಸೊ ತಾವುಗಳು ದಯವಿಟ್ಟು ಮುಂದೆ ಬನ್ನಿ. ಮತ್ತು ಯಾರು ಈ ಥರ ಕೆಲಸ ಮಾಡೋಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ನಮಗೆ ಸ್ಟ್ರಿಕ್ಟ್ ವಾರ್ನಿಂಗ್ ಇದೆ. Under IT Act of 2000, section 67 and corresponding sections, it is punishable, ಯಾವುದು ಥರ ಇರಲಿ. ಸೊ ನಿಮಗೇನು ಎಚ್ಚರಿಕೆ ಇರಲಿ. ಮತ್ತು ನಮ್ಮ ಹೆಣ್ಮಕ್ಳಿಗೆ ಎಸ್ಪೆಷಲಿ ಮತ್ತು ನಮ್ಮ ಸಣ್ಣ ಮಕ್ಕಳಿಗೆ ನಮ್ಮದು ವಿನಂತಿ ಇದೆ, ದಯವಿಟ್ಟು ನಿಮ್ಮದು ಯಾವುದು ಫೋಟೋ ಅಥವಾ ವಿಡಿಯೋ ಅನ್ನೆಸೆಸರಿಯಾಗಿ ಯಾರ ಜೊತೆಗೆ ಶೇರ್ ಮಾಡಬೇಡಿ. ಧನ್ಯವಾದಗಳು.
Thank you sir.
ಈ ಮೊಬೈಲ್ ಹಸ್ತಾಂತರ ಸಮಾರಂಭವನ್ನು ಧಾರವಾಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀ ಗುಂಜನ್ ಆರ್ಯ IPS ಅವರ ನೇತೃತ್ವದಲ್ಲಿ ಹಾಗೂ ಹೆಚ್ಚುವರಿ ಎಸ್ಪಿ ಶ್ರೀ ಶಿವಾನಂದ ಕಟಗಿ KSPS ಅವರ ಸಹಭಾಗಿತ್ವದಲ್ಲಿ ಇಂದು 06-11-2025 ಆಯೋಜಿಸಲಾಯಿತು. 2023ರಿಂದ CEIR portal ಮುಖಾಂತರ ಧಾರವಾಡ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಒಟ್ಟು ₹99,20,000 ಮೌಲ್ಯದ 620 ಮೊಬೈಲ್ಗಳು ಕಳೆದುಹೋಗಿದ್ದರೆ, ಈಗಾಗಲೇ 175 ಮೊಬೈಲ್ಗಳು ₹28 ಲಕ್ಷ ಪತ್ತೆಯಾಗಿ ಮಾಲೀಕರಿಗೆ ಹಿಂತಿರುಗಿಸಲಾಗಿದೆ.
100%
ಆ ಎಲ್ಲ ಅಕೌಂಟ್ಸು, ಎಲ್ಲ ಸಿಮ್ಮನ್ನು ಕೂಡ ಈ ರೀತಿ ಅಮಾಯಕರು ಜನ ಯಾವುದೋ ಒಂದು ಕಮಿಷನ್ ರೂಪದಲ್ಲಿ ತಮ್ಮ ಸಿಮ್ಮನ್ನು ಮಾರ್ಕೊಂಡವರು, ತಮ್ಮ ಅಕೌಂಟನ್ನು ಮಾರ್ಕೊಂಡವರು ಫ್ರಾಡ್ಸ್ಗೆ ಹೆಲ್ಪ್ ಮಾಡ್ದಂಗಿದು. ಅವ್ರೇನ್ ಮಾಡ್ತಾರೆ ಫ್ರಾಡ್ಸು ಕೋಟಿ ಗಂಟ್ಲೆ ಯಾರೋ ಡಿಜಿಟಲ್ ಅರೆಸ್ಟ್ ಎಲ್ಲ ಕೇಳಿದ್ರಿ ನೀವು. ಮೊನ್ನೆ ಡೆಲ್ಲಿಯಲ್ಲಿ 26 ಕೋಟಿ, ಬೆಂಗಳೂರಲ್ಲಿ 11 ಕೋಟಿ ಅಮೌಂಟ್ ಅನ್ನ ಕಳ್ಕೊಂಡಿದ್ದಾರೆ. ನಮ್ಮ ಇಲ್ಲೇ ಹೆಸರು ಬೇಡ, KCD retired professor ಒಬ್ರು ಮೊನ್ನೆ ನಮ್ಮ ಪೊಲೀಸ್ ಸ್ಟೇಷನ್ ಬಂದಿದ್ರು, 48 ಲಕ್ಷ ಕಳ್ಕೊಂಡಿದ್ದಾರೆ.
ನೋಡ್ರಿ, 40 ರೂಪಾಯಿ ಕೇಳಲ್ಲ, ಕೊಟ್ಟರೆ ಕೊಡಂಗಿಲ್ಲ ಅವ.
2 ದಿನದಲ್ಲಿ ಅವ್ರು ರಿಟೈರ್ಡ್ ಅಮೌಂಟ್ ಅಂತ ಏನಿದೆ 48 ಲಕ್ಷ ಡಿಜಿಟಲ್ ಅರೆಸ್ಟ್ ಅಲ್ಲಿ ಕಳ್ಕೊಂಡಿದ್ದಾರೆ. ಈ ತರ ನಿಮ್ದು ನಿಮ್ಮ ಅಕೌಂಟು, ನಿಮ್ಮ ಆಧಾರ್ ಕಾರ್ಡು ಈ ತರ ಬೇರೆ ಒಂದು ಹವಾಲಾ ಮನಿದಲ್ಲಿ ಟ್ರಾನ್ಸಾಕ್ಷನ್ ಅಲ್ಲಿ ಯೂಸ್ ಆಗಿದೆ, ಅದ್ರ ಬಗ್ಗೆ ನಮಗೆ ಮಾಹಿತಿ ಇದೆ. ನಿಮ್ಮನ್ನ ನಾವು ಈ ಪ್ರಕರಣದಲ್ಲಿ ಅರೆಸ್ಟ್ ಮಾಡ್ತೀವಿ. ಅರೆಸ್ಟ್ ಅವಾಯ್ಡ್ ಮಾಡ್ಬೇಕಂದ್ರೆ ನೀವು ನಮಗೆ ಸಹಕಾರ ಮಾಡಬೇಕು. ನಮಗೆ ಈ ತರ ನಾವೇನು ಮಾಹಿತಿ ಕೇಳ್ತೀವಿ ಅದನ್ನೆಲ್ಲ ನೀವು ಕೊಡಬೇಕು. ನಿಮ್ಮ ಹೆಸರು ಹೇಳ್ಬೇಕು, ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಕೊಡಬೇಕು, ನಿಮ್ಮ ಫೋನ್ ನಂಬರ್ ಕೊಡಬೇಕು, ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಕೊಡಬೇಕು. ಆಮೇಲೆ ನಿಮ್ಮ ಬ್ಯಾಂಕ್ನಲ್ಲಿ ಇರ್ತಕ್ಕಂಥ ಒಟ್ಟು ಹಣವನ್ನು ನಾವು ಪರಿಶೀಲನೆ ಮಾಡ್ತೀವಿ. ಆ ಅಮೌಂಟು ಈ ಹವಾಲಾ ಅಮೌಂಟ್ ಅಲ್ಲ ಅಂತ ನಾವು ಕನ್ಫರ್ಮ್ ಆದ್ರೆ ನಿಮ್ಮನ್ನ ಈ ಕೇಸ್ನಿಂದ ಬಿಡುಗಡೆ ಮಾಡ್ತೀವಿ. ಇಲ್ಲಾಂದ್ರೆ ನಾವು ಇಡಿಯಿಂದ ಕಾಲ್ ಮಾಡ್ತಾ ಇದೀವಿ, CBI ಇಂದ ಕಾಲ್ ಮಾಡ್ತಿದೀವಿ, NI ಇಂದ ಕಾಲ್ ಮಾಡ್ತಾ ಇದೀವಿ ಅಂತ ಹೇಳಿ ನಿಮ್ಗೆ ಅವ್ರು ಏನ್ ಮಾಡ್ತಾರೆ, ನಿಮ್ಮ ಅಕೌಂಟ್ ಇದೆಲ್ಲ ಡೀಟೇಲ್ಸ್ ತಗೊಳ್ತಾರೆ. ನಿಮಗೇನ್ ಅನ್ಸುತ್ತೆ, ಏ ಇದನ್ನೆಲ್ಲ ಪರಿಶೀಲನೆ ಮಾಡಿ ನನಗೆ ಆರೋಪ ಮುಕ್ತ ಮಾಡ್ತಾನೆ, ಹೋಗ್ಲಿ ಬಿಡು, ಇವ್ರಿಗೆ ಸಪೋರ್ಟ್ ಮಾಡೋಣ, ಇಲ್ಲಾಂದ್ರೆ ಮತ್ತೆ ನನ್ನ ಅರೆಸ್ಟ್ ಮಾಡ್ತಾರೆ ಅಂತೇಳಿ. ಯಾವಾಗ ನೀವು ತಮ್ಮ ಮಾಹಿತಿಯನ್ನು ಶೇರ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಿ, ಅವ್ರೇನ್ ಹೇಳ್ತಾರೆ, ನೋಡಿ ನಿಮ್ಮ ಖಾತೆಯಲ್ಲಿ ಇರ್ತಕ್ಕಂಥ ದುಡ್ಡು ಏನಿದೆ ಅದನ್ನ ನಾವು ಪರಿಶೀಲನೆ ಮಾಡಬೇಕು, ನೀವು ಒಂದು ಈ ಅಕೌಂಟಿಗೆ ಟ್ರಾನ್ಸಾಕ್ಷನ್ ಮಾಡಿ, ಇದು ನಮ್ಮ CBI account ಇದೆ, ನಮ್ಮ ಈ ED account ಇದೆ, ಇದಕ್ಕೆ ನೀವು ಟ್ರಾನ್ಸಾಕ್ಷನ್ ಮಾಡಿ, ನಾವು ಅದನ್ನ ಮತ್ತೆ ನಿಮ್ಮ ಅಕೌಂಟಿಗೆ ಹೊಳೆ ಹಾಕ್ತೀವಿ ಅಂತ ಹೇಳ್ತಾರೆ. ಅವಾಗ ನೀವೇನ್ ಮಾಡ್ತೀರಿ, ಅವ್ರ ಮಾತು ಕೇಳ್ಕೊಂಡು ಅಕೌಂಟಿಗೆ ಹಾಕ್ತೀರಿ. ಮತ್ತೆ ಅವ್ರು ನೆಕ್ಸ್ಟ್ ಡಿಮಾಂಡ್ ಇಡ್ತಾರೆ, ಇಲ್ಲ ನೀವು ಈಗ ಆಲ್ರೆಡಿ ಇಷ್ಟು ಹಾಕಿದಿರಲ್ಲ, ಇದನ್ನೆಲ್ಲ ಪರಿಶೀಲನೆ ಆಗಿದೆ, ಇದು ಪರಿಶೀಲನೆ ಹಂತದಲ್ಲಿದೆ, ಇದನ್ನ ನೀವು ಮತ್ತೆ ನಾವು ನಿಮ್ಮ ಖಾತೆದಲ್ಲಿ ನಿಮ್ದು FD ಎಷ್ಟಿದೆ, ನಿಮ್ದು ಬೇರೆ ಕ್ರೆಡಿಟ್ ಕಾರ್ಡ್ ಲಿಮಿಟ್ಸ್ ಎಷ್ಟಿದೆ, ನೀವು ಎಷ್ಟು ಲೋನ್ ತಗೊಳ್ಬೋದು, ಅದೆಲ್ಲನೂ ಕೂಡ ಅವರು ನಿಮ್ಮದು ಅನಾಲಿಸಿಸ್ ಮಾಡ್ಕೊಂತ ಹೋಗ್ತಾರೆ. ಎಷ್ಟೋ ಜನ ತಮ್ಮ ಅಕೌಂಟಲ್ಲಿ ದುಡ್ಡಿಲ್ಲ ಅಂದ್ರೂ ಕೂಡ ಇನ್ಸ್ಟಂಟ್ ಪರ್ಸನಲ್ ಲೋನ್ ತೆಗೆದುಕೊಂಡು ಸೈಬರ್ ಫ್ರಾಡ್ಗೆ ಹಾಕಿದ್ದಾರೆ. ಅರ್ಥ ಆಯ್ತಾ? ನಿಮ್ಮ ಹತ್ರ ದುಡ್ಡಿಲ್ಲ, ಏ ನನ್ನ ಹತ್ರ ದುಡ್ಡೇ ಇಲ್ಲ ಬಿಡು, ನನಗೇನು ಮೋಸ ಆಗೋದಿಲ್ಲ ಅಂತಲ್ಲ. ದುಡ್ಡಿಲ್ಲ ಅಂದ್ರೂ ನಿಮ್ಮನ್ನ ಯಾವ ಲೆವೆಲ್ಗೆ ಮೋಟಿವೇಶನ್ ಮಾಡ್ತಾರೆ, ನಿಮ್ಗೆ ಯಾವ ಲೆವೆಲ್ಗೆ ಚೀಟ್ ಮಾಡ್ತಾರೆ ಅಂದ್ರೆ, ನಿಮ್ಗೆ ನಿಮ್ಮ ಬ್ಯಾಂಕಿಂದನೇ ಲೋನ್ ತಗೊಳಕ್ ಹಚ್ತಾರೆ. ಆ ಲೋನನ್ನ ಸೈಬರ್ ಅಕೌಂಟ್ ಫ್ರಾಡ್ ಅಕೌಂಟ್ಗೆ ಹಾಕಿಸ್ಕೋತಾರೆ. ಎಷ್ಟೋ ಜನ ತಮ್ಮ FD ಬ್ಯಾಂಕಿಗೆ ಹೋಗಿ ವಿಡಿಯೋ ಕಾಲಲ್ಲಿ ಅವ್ರ ಜೊತೆ ಕಾಂಟ್ಯಾಕ್ಟ್ನಾಗಿದ್ದು ಬ್ಯಾಂಕಿಗೆ ಹೋಗಿ ಬ್ಯಾಂಕಲ್ಲಿ ಇರ್ತಕ್ಕಂಥ FDನ ವಿಡ್ರಾ ಮಾಡಿ ಆ ಅಮೌಂಟ್ನ ಸೈಬರ್ ಫ್ರಾಡ್ಗೆ ಹಾಕಿದ್ದಾರೆ. ಅರ್ಥ ಆಯ್ತಲ್ಲ? ಫಿಕ್ಸ್ ಡಿಪಾಸಿಟ್ ನಾವ್ ಏನಂತೀವಿ, ಅದನ್ನ ಯಾರು ತೆಗಿಲಿಕ್ಕೆ ಬರೋದಿಲ್ಲ ಅಂಟಿಲ್ ಅನ್ಲೆಸ್ ನೀವು ಫಿಸಿಕಲಿ ಅಲ್ಲಿ ಬ್ಯಾಂಕಿಗೆ ಹೋಗ್ಲಿಲ್ಲ ಅಂದ್ರೆ. ಎಷ್ಟೋ ಜನ ಬ್ಯಾಂಕಿಗೆ ಹೋಗಿ ಅವ್ರ ಡಿಪಾಸಿಟ್ನ ವಿಡ್ರಾ ಮಾಡ್ಕೊಂಡು ಸೈಬರ್ ಫ್ರಾಡ್.
ಈ ಯಶಸ್ವಿ ಕಾರ್ಯಾಚರಣೆಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಶರ್ಕೇಶ್ ಜಾಲಿಹಾಲ, ಪಿಎಸ್ಐ ಅಭಿಜಿತ್ ಎ ಎರೆಸ್ಟ ಉಲ್ಲಾಸ್ ದುದಾಳಕರ ಹಾಗೂ ಅವರ ತಂಡದ ಸಿಬ್ಬಂದಿಗಳು ಶ್ರಮಿಸಿದ್ದಾರೆ.